gruhalakshmi ಯೋಜನೆಯ 15ನೇ ಕಂತಿನ ಹಣವನ್ನ ಪಡ್ಕೊಂಡು 16ನೇ ಕಂತಿನ ಹಣಕ್ಕೋಸ್ಕರ ಯಾರೆಲ್ಲ ವೇಟ್ ಮಾಡ್ತಾ ಇದ್ದೀರಾ, ಸೊ ಅವರೆಲ್ಲರಿಗೂ ಕೂಡ ಒಂದು ಡೌಟ್ ಇರುತ್ತೆ, 16ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನುವಂಥದ್ದು. ಸೊ ಹಾಗಾದ್ರೆ 16ನೇ ಕಂತಿನ ಹಣ ಯಾವ ಹಂತದಲ್ಲಿದೆ, ಸರ್ಕಾರ ಏನಾದ್ರೂ ಬಿಡುಗಡೆ ಮಾಡಿದ್ಯಾ ಇಲ್ವಾ, ಯಾವ ಹಂತದಲ್ಲಿ ಇದೆ 16ನೇ ಕಂತಿನ ಹಣ ಅಂತ ನೋಡೋದಾದ್ರೆ, ಸರ್ಕಾರದಿಂದ ಇದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಅಧಿಕೃತವಾಗಿರುವಂತಹ ಅಫಿಷಿಯಲ್ ಆಗಿರುವಂತಹ ಮಾಹಿತಿ ಇಲ್ಲ. ಆದ್ರೆ gruhalakshmi ಯೋಜನೆ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಂಡಾಗ ಅಲ್ಲಿ ಯಾವ ಒಂದು ಲೆವೆಲ್ ಅಲ್ಲಿ, ಅಂದ್ರೆ ಯಾವ ಒಂದು ಹಂತದಲ್ಲಿದೆ ಅಂತ ತೋರಿಸ್ತಾ ಇದೆ ಅಂತ ನೋಡೋದಾದ್ರೆ, ಈ 16ನೇ ಕಂತಿನ ಹಣ ಏನಿದೆ, 16ನೇ ಕಂತಿನ ಹಣ ಪುಷ್ ಟು DBT ಹಂತದಲ್ಲಿ ಇದೆ ಅನ್ನುವಂಥದ್ದು ತೋರಿಸ್ತಾ ಇದೆ. ಹಾಗಾದ್ರೆ gruhalakshmi ಯೋಜನೆಯ 16ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗಬಹುದು? ನಿಮ್ಗೆ ಕಳೆದ ಏನು 15ನೇ ಕಂತಿನ ಹಣ ಇತ್ತಲ್ಲ, 15ನೇ ಕಂತಿನ ಹಣ ಡಿಸೆಂಬರ್ 10ನೇ ತಾರೀಕಿನ ಒಳಗಡೆ ಬಿಡುಗಡೆ ಆಗುತ್ತೆ ಅಂತ ನಿಮ್ಗೆ ಕಳೆದ ಬಾರಿ ತಿಳಿಸ್ಕೊಟ್ಟಿದ್ದೆ. ಅದೇ ರೀತಿಯಾಗಿ ಒಂದು ಲೆಕ್ಕಾಚಾರ ಮಾಡಿ ಒಂದು ಲೆಕ್ಕಾಚಾರದ ಮೇಲೆ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. 15ನೇ ಕಂತಿನ ಹಣ ಡಿಸೆಂಬರ್ 10ನೇ ತಾರೀಕಿನ ಒಳಗಡೆ ಬಿಡುಗಡೆ ಆಗಬಹುದು ಅನ್ನುವಂಥದ್ದನ್ನ ನಿಮ್ಗೆ ಮಾಹಿತಿಯನ್ನು ಕೊಟ್ಟಿದ್ದೆ. ಅದರಂತೆ ನಿಮ್ಗೆ 15ನೇ ಕಂತಿನ ಹಣ ಡಿಸೆಂಬರ್ 10ನೇ ತಾರೀಕಿನ ಒಳಗಡೆ ಬಿಡುಗಡೆ ಆಯ್ತು. ಸೊ ಕೆಲವರಿಗೆ ಅದಾದ್ಮೇಲೆ ಬಂತು ಬಿಡಿ, ಅಂದ್ರೆ ಟೈಮ್ ತಗೊಂಡು ಬರುತ್ತೆ ಕೆಲವರಿಗೆ, ಆದ್ರೆ ಬಿಡುಗಡೆ ಆಗಿದ್ದು ಡಿಸೆಂಬರ್ 10ನೇ ತಾರೀಕಿನ ಒಳಗಡೆ ಬಿಡುಗಡೆ ಆಯ್ತು. ಸೊ ಹಾಗಾದ್ರೆ ಇದೇ ಒಂದು ಲೆಕ್ಕಾಚಾರದಲ್ಲಿ 16ನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನುವಂತನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. ವಿಡಿಯೋವನ್ನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಇದೇ ರೀತಿಯಾಗಿರುವಂತಹ ಇನ್ಫಾರ್ಮೇಶನ್ ವಿಡಿಯೋಸ್ ಬೇಕು ಅಂದ್ರೆ ನಮ್ಮ ಚಾನಲ್ಗೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ, ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಕೊಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ನಿಮ್ಗೆ ಸ್ಪಷ್ಟನೆಯನ್ನ ಕೊಡೋದಾದ್ರೆ, ಇಲ್ಲಿ ಸರ್ಕಾರದಿಂದ ಯಾವುದೇ ರೀತಿಯಾದಂತಹ ಅಧಿಕೃತ ಮಾಹಿತಿ ಇಲ್ಲ. ಆದ್ರೆ gruhalakshmi ಯೋಜನೆ ಸ್ಟೇಟಸ್ 16ನೇ ಕಂತಿನ ಹಣದ ಸ್ಟೇಟಸ್ ಅನ್ನು ಚೆಕ್ ಮಾಡ್ಕೊಂಡಾಗ ಅಲ್ಲಿ ಪುಷ್ ಟು DBT ಅನ್ನುವಂತ ಒಂದು ಆಪ್ಷನ್ ತೋರಿಸ್ತಾ ಇದೆ. ಸೊ ಆ ಒಂದು ಹಂತದಲ್ಲಿ ಇದೆ ಅಂತ ತೋರಿಸ್ತಾ ಇದೆ. ಸೊ ನಾವು ಅಂದಾಜಿನ ಮೇಲೆ ಒಂದು ಲೆಕ್ಕಾಚಾರ ಮಾಡಿ, ಸೊ ಕಳೆದ ಏನು ಹಿಂದಿನ ಕಂತಿನ ಹಣ ಯಾವ ರೀತಿ ಬಂತು ಅದನ್ನ ನೋಡ್ಕೊಂಡು ನಾವು ಕಂಪೇರ್ ಮಾಡಿ ಯಾವಾಗ ಬರುತ್ತೆ ಅಂತ ನೋಡೋದಾದ್ರೆ, gruhalakshmi ಯೋಜನೆಯ 16ನೇ ಕಂತಿನ ಹಣ ಈ ತಿಂಗಳು ಬರೋದಿಲ್ಲ, ಅಂದ್ರೆ ಡಿಸೆಂಬರ್ ತಿಂಗಳಲ್ಲಿ ಬರೋದಿಲ್ಲ. ಮುಂದಿನ ತಿಂಗಳು ಅಂದ್ರೆ 2025 ಜನವರಿ 10ನೇ ತಾರೀಕಿನ ಒಳಗಡೆ ಅಥವಾ 15ನೇ ತಾರೀಕಿನ ಒಳಗಡೆ ಬರುವಂತಹ ಸಾಧ್ಯತೆ ಇದೆ. ಇದು ಸಾಧ್ಯತೆ ಇರುವಂತದ್ದು, ಕನ್ಫರ್ಮ್ ಆಗಿ ಬರುತ್ತೆ ಅಂತ ಹೇಳ್ತಾ ಇಲ್ಲ, ಬರುವಂತಹ ಸಾಧ್ಯತೆ ಇದೆ ಜನವರಿ 10ನೇ ತಾರೀಕಿನ ಒಳಗಡೆ. ಸೊ ಇವಾಗ lakshmi hebbalkar ಅವರು ಇದ್ರ ಬಗ್ಗೆ ಯಾವುದೇ ರೀತಿಯಾದ ಕ್ಲಾರಿಟಿಯನ್ನ ಕೊಡುವಂತಹ ಅವರ ಒಂದು ಸಿಚುವೇಶನ್ ಅಲ್ಲಿ ಇಲ್ಲ. ಯಾಕಂದ್ರೆ ಏನ್ ನಡೀತಾ ಇದೆ ಅಂತ ನಿಮ್ಗೆಲ್ಲ ಗೊತ್ತಿರ್ಬೋದು. ಸಿಟಿ ರವಿ ಹಾಗೇನೆ lakshmi hebbalkar ಮಧ್ಯೆ ಏನ್ ಜಟಾಪಟಿ ನಡೀತಾ ಇದೆ ನಿಮ್ಗೆಲ್ಲ ಗೊತ್ತಿರ್ಬೋದು. ಸೊ ಅವರಿಬ್ರು ಕೂಡ ಅವ್ರದೇ ಆದಂತ ಒಂದು ಟೆನ್ಷನ್ ಅಲ್ಲಿ ಇದ್ದಾರೆ, ಅವ್ರದೇ ಆದಂತಹ ಒಂದು ಜಟಾಪಟಿಯಲ್ಲಿ ಇದ್ದಾರೆ. ಸೊ ಅದ್ರ ಬಗ್ಗೆ ಇವಾಗ ಮಾತಾಡೋದಕ್ಕೆ ಹೋಗೋದಿಲ್ಲ. ಸೊ ಇವಾಗ ಸದ್ಯಕ್ಕೆ ಇರುವಂತಹ ಮಾಹಿತಿ ಪ್ರಕಾರ 16ನೇ ಕಂತಿನ ಹಣ ಜನವರಿ 10ನೇ ತಾರೀಕಿನ ಒಳಗಡೆ ಬರುವಂತಹ ಸಾಧ್ಯತೆ ಇರುತ್ತೆ. 16ನೇ ಕಂತಿನ ಹಣದ ಬಗ್ಗೆ ಏನೇ ಹೊಸ ಮಾಹಿತಿ ಬಂದ್ರೂ ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. Thank you for watching. Next ವಿಡಿಯೋದಲ್ಲಿ ಸಿಗೋಣ.